Hi friends, Oneindia Kannada defence updates ಹಾಗೆ International ನ್ಯೂಸ್ ಅಪ್ಡೇಟ್ಸ್ಗೆ ಸ್ವಾಗತ. ನಾನು ಶ್ರೀರಕ್ಷ ರಘುರಾಮ್. ಸ್ನೇಹಿತರೆ, ಡಿಸೆಂಬರ್ ಹದಿನಾರು Vijay Diwas ಭಾರತೀಯ ಸೇನಾಪಡೆಯ ಇತಿಹಾಸದಲ್ಲಿ ಸುವರ್ಣಾಕ್ಷರಗಳಲ್ಲಿ ಬರೆದಿಡುವಂತಹ ದಿನ. ಸಾವಿರದ ಒಂಬೈನೂರ ಎಪ್ಪತ್ತೊಂದರ ಯುದ್ಧದಲ್ಲಿ Pakistan ದ ವಿರುದ್ಧ ಭಾರತದ ಗೆಲುವಿನ ಪತಾಕೆಯನ್ನು ಹಾರಿಸಿದ ಈ ದಿನವನ್ನ Vijay Diwas ಆಗಿ ಆಚರಿಸಲಾಗ್ತದೆ. ಈ ಬಗ್ಗೆ ಒಂದಿಷ್ಟು ಮಾಹಿತಿಗಳನ್ನ ನೋಡೋಣ. ಈ ಯುದ್ಧವು ಬಾಂಗ್ಲಾ ವಿಮೋಚನೆಗೆ ಸಂಬಂಧಿಸಿದೆ. ಇದನ್ನ ಕೆಲವು ಸಲ Pakistan ದ ಆಂತರಿಕ ಯುದ್ಧ ಅಂತಲೂ ಕರೀತಾರೆ. ಯುದ್ಧದ ನಿಖರ ದಿನಾಂಕಗಳ ಬಗ್ಗೆ ಎರಡೂ ದೇಶದ ನಡುವೆ ಅಧಿಕೃತವಾಗಿ ಒಂದು ಒಮ್ಮತ ಇಲ್ಲ. ಎರಡೂ ದೇಶಗಳ ನಡುವೆ ಡಿಸೆಂಬರ್ ಮೂರು ಸಾವಿರದ ಒಂಬೈನೂರ ಎಪ್ಪತ್ತೊಂದರಂದು ಕಿಚ್ಚು ಹತ್ತಿಕೊಳ್ತು. ಸಾವಿರದ ಒಂಬೈನೂರ ಎಪ್ಪತ್ತೊಂದು ಡಿಸೆಂಬರ್ ಮೂರು ಮತ್ತು ಸಾವಿರದ ಒಂಬೈನೂರ ಎಪ್ಪತ್ತೊಂದು ಡಿಸೆಂಬರ್ ಹದಿನಾರರ ನಡುವೆ ಭಾರತದ ಪಶ್ಚಿಮ ಗಡಿಯಲ್ಲಿ ನಡೆದಂತಹ ಸಶಸ್ತ್ರ ಸಂಘರ್ಷವನ್ನ ಭಾರತ Pakistan ಯುದ್ಧ ಅಂತ ಭಾರತ ಮತ್ತು ಬಾಂಗ್ಲಾದೇಶಗಳ ಸೈನ್ಯಗಳು ಕರೆದಿದೆ. ಇನ್ನು ಡಿಸೆಂಬರ್ ಮೂರರ ಮಧ್ಯರಾತ್ರಿ Pakistan ದ ಭೂಸೇನೆ ಹಾಗೂ ವಾಯುಸೇನೆ ಭಾರತದ ಪಂಜಾಬ್ ಪ್ರಾಂತ್ಯ ಹಾಗೂ ಸೇನಾ ನೆಲೆಗಳ ಮೇಲೆ ದಾಳಿಯನ್ನ ಆರಂಭಿಸಿದ್ವು. ಬೆಳಗ್ಗೆ ಐದು ಮೂವತ್ತರ ಹೊತ್ತಿಗೆ ಏನಾಯಿತು ಅಂತ ತಿಳಿಯುವ ಹೊತ್ತಿಗೆ ಅದಾಗ್ಲೇ ಪಾಕ್ ಭಾರತದ ಮೇಲೆ ಸಂಪೂರ್ಣ ಯುದ್ಧವನ್ನ ಸಾರಿಬಿಟ್ಟಿತ್ತು. ಒಟ್ಟಾರೆ ಹದಿಮೂರು ದಿನಗಳ ಕಾಲ ಯುದ್ಧ ನಡೆದಿತ್ತು. ಭಾರತದ ಮೇಲೆ ಸದಾ ಹಗೆಯನ್ನ ಸಾಧಿಸ್ಕೊಂಡು ಬರ್ತಾ ಇದ್ದಂತಹ ಪಾಕ್ನ ಈ ದಾಳಿಗೆ ಪ್ರತಿಯಾಗಿ ದಿಟ್ಟ ಉತ್ತರವನ್ನ ಕೊಡಬೇಕು ಅಂತ ಅಂದಿನ ಪ್ರಧಾನಿ ಇಂದಿರಾ ಗಾಂಧಿಯವರು ಪಾಕ್ ಎದುರು ಯುದ್ಧವನ್ನ ಸಾರ್ಬಿಟ್ರು. ಭಾರತ Pakistan ವೈಷಮ್ಯದ ಕಿಚ್ಚಿಗೆ Bangla Vimochan ಯುದ್ಧ ಕಿಡಿಯಾಯಿತು. ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಬಾಂಗ್ಲಾದೇಶ ವಿಮೋಚನೆಗಾಗಿ ಭಾರತ ನೀಡಿದ ಬೆಂಬಲ Pakistan ದ ಕೆಂಗಣ್ಣಿಗೆ ಗುರಿಯಾಗಿತ್ತು. ಆಪರೇಷನ್ ಚೆಂಗಿಸ್ ಖಾನ್ ಹೆಸರಿನಲ್ಲಿ ಡಿಸೆಂಬರ್ ಮೂರು ಸಾವಿರದ ಒಂಬೈನೂರ ಎಪ್ಪತ್ತ ಒಂದರಲ್ಲಿ Pakistan ದ ಯುದ್ಧ ವಿಮಾನಗಳು ಭಾರತೀಯ ವಾಯುನೆಲೆಗಳ ಮೇಲೆ ದಾಳಿ ನಡೆಸಿದ್ವು. ಭಾರತವನ್ನ ವಿನಾಕಾರಣ ಕೆಣಕಿದ Pakistan ವು ಯುದ್ಧಕ್ಕೆ ನೇರ ಆಹ್ವಾನವನ್ನ ನೀಡಿತು. ಪಾಕ್ಗೆ ತಿರುಗೇಟು ನೀಡಲು ಕ್ಷಿಪ್ರವಾಗಿ ಕಾರ್ಯಪ್ರವೃತ್ತರಾದಂತಹ ಭಾರತ ಪೂರ್ವ ಮತ್ತು ಪಶ್ಚಿಮ Pakistan ದ ಮೇಲೆ ಮಿಂಚಿನ ಪ್ರತಿದಾಳಿ ನಡೆಸಿತು. ಭಾರತದ ಮಿಂಚಿನ ದಾಳಿಯಿಂದ Pakistan ಬೆಚ್ಚಿ ಬೀಳ್ತು.
ಇನ್ನು ಭಾರತದ ಭೂಸೇನೆಯು ಏಕಕಾಲದಲ್ಲಿ ಪೂರ್ವ ಮತ್ತು ಪಶ್ಚಿಮ Pakistan ದ ಮೇಲೆ ದಾಳಿ ಮಾಡಿ Pakistan ವನ್ನ ಅಕ್ಷರಶಃ ಹುಟ್ಟಡಗಿಸಿತು. ಪೂರ್ವ Pakistan ದಲ್ಲಿ ಢಾಕಾವರೆಗೂ ಹೋದಂತಹ ಭೂಸೇನೆ ಅಲ್ಲಿನ ಜನರಲ್ ಅನ್ನ ಶರಣಾಗುವಂತೆ ಮಾಡ್ತು. ಡಿಸೆಂಬರ್ ಹದಿನಾರರಂದು Pakistan ದ ಈಸ್ಟರ್ನ್ ಕಮಾಂಡ್ನ ಕಮಾಂಡರ್ ಜನರಲ್ ಎ ಎ ಕೆ ನಿಯಾಜಿ ಭಾರತದ ಈಸ್ಟರ್ನ್ ಕಮಾಂಡ್ನ ಕಮಾಂಡರ್ ಜನರಲ್ ಜಗ್ಜೀತ್ ಸಿಂಗ್ ಅರೋರಾ ಅವರ ಮುಂದೆ ಶರಣಾದ್ರು. ಇನ್ನು ಪಾಕ್ ಈ ಯುದ್ಧವನ್ನ ಯಾಕಾಗಿ ಮಾಡ್ತು ಅನ್ನೋದನ್ನ ನೋಡೋದಾದ್ರೆ, ಸಾವಿರದ ಒಂಬೈನೂರ ಎಪ್ಪತ್ತರ ಡಿಸೆಂಬರ್ ಆರರಂದು ಪೂರ್ವ ಮತ್ತು ಪಶ್ಚಿಮ Pakistan ದಲ್ಲಿ ಚುನಾವಣೆ ನಡೆದಿತ್ತು. ಸಾವಿರದ ಒಂಬೈನೂರ ಎಪ್ಪತ್ತರ ಡಿಸೆಂಬರ್ ಆರರಂದು ಪೂರ್ವ Pakistan ದಲ್ಲಿನ ಶೇಖ್ ಮುಜೀಬರ್ ರೆಹಮಾನ್ ಅವರ ಅವಾಮಿ ಲೀಗ್ ಹೆಚ್ಚಿನ ಮತಗಳಿಂದ ಗೆಲುವನ್ನು ತನ್ನದಾಗಿಸಿಕೊಳ್ತು. ಅತ ಪಶ್ಚಿಮ Pakistan ದಲ್ಲಿ ಜುಲ್ಫಿಕರ್ ಅಲಿ ಭುಟ್ಟೋ ಅವರ Pakistan ಪೀಪಲ್ಸ್ ಪಾರ್ಟಿ ಸೋಲನ್ನು ಅನುಭವಿಸಿತು. ಈ ಚುನಾವಣೆಯಲ್ಲಿ ಭಾರಿ ಬಹುಮತ ಪಡೆದಿದ್ದಂತಹ ಶೇಖ್ ಮುಜಿಬರ್ ರೆಹಮಾನ್ ಅವರೇ ಪ್ರಧಾನಿ ಆಗಬೇಕಾಗಿತ್ತು. ಆದರೆ ಜುಲ್ಫಿಕರ್ ಭುಟ್ಟೋ ಅವರು ಸೇನೆಯ ಮನವೊಲಿಕೆಯನ್ನು ಮಾಡಿ ಮುಜಿಬರ್ ಅವರಿಗೆ ಪ್ರಧಾನಿ ಪಟ್ಟ ಸಿಗದಂತೆ ನೋಡಿಕೊಂಡ್ರು. ಇದನ್ನ ವಿರೋಧಿಸಿ ಮುಜಿಬರ್ ಅವರು ಪ್ರತಿಭಟನೆಯನ್ನ ಆರಂಭಿಸಿದ್ರು. ಈ ಪ್ರತಿಭಟನೆಗೆ ಭಾರತ ಬೆಂಬಲವನ್ನು ನೀಡಿತು. ಅಲ್ಲದೆ ಗಡಿಯಲ್ಲಿ ಬಿಎಸ್ಎಫ್ ಸ್ವಲ್ಪ ಪ್ರಮಾಣದ ಸಹಾಯವನ್ನ ಮಾಡ್ತು. ಆದರೆ ಪರಿಸ್ಥಿತಿ ಹದಗೆಟ್ಟ ಕಾರಣದಿಂದಾಗಿ ಸಾವಿರದ ಒಂಬೈನೂರ ಎಪ್ಪತ್ತ ಒಂದರಲ್ಲಿ Bharat Eastern Command Operation Jackpot ಆರಂಭಿಸಿತು. ಈ ಮೂಲಕ ಬಾಂಗ್ಲಾ ಸ್ವಾತಂತ್ರ್ಯ ಹೋರಾಟಕ್ಕೆ ಸಹಾಯವನ್ನ ಮಾಡಲಾಯಿತು. ಇದರಿಂದ ಕೆರಳಿದಂತಹ ಪಾಕ್ ಪೂರ್ವ Pakistan ದಲ್ಲಿ ಹಿಂದೂಗಳನ್ನೇ ನೇರವಾಗಿ ಗುರಿಯಾಗಿಸಿಕೊಂಡು ನರಮೇಧವನ್ನು ನಡೆಸ್ತಾ ಇತ್ತು. ಪೂರ್ವ Pakistan ದಲ್ಲಿ ಅವಾಮಿ ಲೀಗ್ನ ಗೆರಿಲ್ಲಾಗಳ ಕೈ ಮೇಲಾಗ್ತಾ ಇದ್ದಂತೆ ಸಾವಿರದ ಒಂಬೈನೂರ ಎಪ್ಪತ್ತ ಒಂದರ ಡಿಸೆಂಬರ್ ಮೂರರಂದು ಪಾಕ್ ಭಾರತದ ಮೇಲೆ ದಾಳಿಯನ್ನು ಆರಂಭಿಸಿತು. ಈ ಯುದ್ಧವನ್ನ ಲಾಂಗೇವಾಲ ಯುದ್ಧ ಅಂತ ಕರೆಯಲಾಗ್ತದೆ. ಅತಿ ಚಳಿಯ ಆ ದಿನಗಳಲ್ಲಿ ಭಾರತದ ವಿರುದ್ಧ ಹೋರಾಡಲು ಆಗಮಿಸಿದಂಥ ಸೈನಿಕ ಸಂಖ್ಯೆ ಎರಡು ಸಾವಿರ, ನಲವತ್ತೈದು ಟ್ಯಾಂಕ್ಗಳು ಮತ್ತು ಒಂದು ಪದಾತಿ ದಳ ಅಂದ್ರೆ ಸೈನಿಕರು. ಅವರನ್ನ ಎದುರಿಸಲು ಆ ಸಮಯದಲ್ಲಿ ಇದ್ದಂತಹ ಭಾರತೀಯ ಸೈನಿಕರ ಸಂಖ್ಯೆ ಕೇವಲ ನೂರಿಪ್ಪತ್ತು. ಅವರಲ್ಲಿದ್ದದ್ದು ಕೇವಲ ಒಂದು ಜೀಪ್ ಮತ್ತು ಅದರಲ್ಲಿ ಪ್ರತಿ ಬಾರಿಯ ಗುಂಡುಗಳನ್ನು ಹಾಕಬೇಕಾದಂತಹ ಎಂ ಫೋರ್ಟಿ ರೈಫಲ್ ಮಾತ್ರ. ಆದರೆ ಪ್ರತಿ ಸೈನಿಕನೂ ಭಾರತದ ಲಕ್ಷ ಪ್ರಜೆಗಳ ಪ್ರತಿನಿಧಿಯಾಗಿ ಹೋರಾಡಿ ಅಷ್ಟು ಸೈನಿಕರನ್ನ ಹಿಮ್ಮೆಟ್ಟಿಸಿದ್ರು. ಬಳಿಕ ನೆರವಿಗೆ ಬಂದ ಭಾರತೀಯ ವಾಯುಸೇನೆಯ ಮೂಲಕ ಎದುರಾಳಿಯನ್ನ ಸಂಪೂರ್ಣವಾಗಿ ಸೋಲಿಸಲು ಸಾಧ್ಯವಾಯಿತು. ನಂತರ ವಿಶ್ವಸಂಸ್ಥೆಯ ಮಧ್ಯಸ್ಥಿಕೆಯಲ್ಲಿ ಬಾಂಗ್ಲಾದೇಶವನ್ನ ಹೊಸ ರಾಷ್ಟ್ರವಾಗಿ ಘೋಷಿಸಲು Pakistan ಒಪ್ತು. ಪಾಕಿಸ್ತಾನಿ ಸಶಸ್ತ್ರ ಪಡೆಗಳ ಈಸ್ಟರ್ನ್ ಕಮಾಂಡ್ ಸಾವಿರದ ಒಂಬೈನೂರ ಎಪ್ಪತ್ತ ಒಂದರ ಡಿಸೆಂಬರ್ ಹದಿನಾರರಂದು ಢಾಕಾದಲ್ಲಿ ಒಪ್ಪಂದಕ್ಕೆ ಸಹಿ ಹಾಕುವ ಮೂಲಕ ಯುದ್ಧವನ್ನ ಸಮಾಪ್ತಿಗೊಳಿಸಿತು.
ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಡಿಫೆನ್ಸ್ ಅಪ್ಡೇಟ್ಸ್ ಹಾಗೆ International ನ್ಯೂಸ್ ಅಪ್ಡೇಟ್ಸ್. ಈ ಬಗ್ಗೆ ನಿಮ್ಗೆ ಏನ್ ಅನ್ಸ್ತು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಹೀಗೆ ಮತ್ತೆ ಮತ್ತೆ ಭೇಟಿಯಾಗ್ತಾ ಇರೋಣ. ಅಲ್ಲಿಯವರೆಗೂ ಧನ್ಯವಾದ.